ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೀಕ್ಷಕರೇ, ಮನುಷ್ಯ ಆಗಿರ್ತಕ್ಕಂಥವನು ಹಿಂದಿನ ಜನ್ಮ, ಅದಕ್ಕಿಂತ ಹಿಂದಿನ ಜನ್ಮ, ಈ ಜನ್ಮ, ಈ ಜನ್ಮದಲ್ಲಿ ಹುಟ್ಟಿದ ಮೇಲೆ ಈ ಜನ್ಮದ ನಮ್ಮ ಪೂರ್ವಿಕರು, ತಾತ ಮುತ್ತಾತ ಇವರು, ಈ ಥರದ್ರಲ್ಲಿ ವಿಚಾರದಲ್ಲಿ ಒಂದು ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ತೊಂದರೆಗಳು, ದೋಷಗಳು, ಪಾಪಗಳು ಎಲ್ಲವೂ ಇರುತ್ತೆ. ಅಂತಹ ಒಂದು ಪಾಪಗಳನ್ನ ಕ್ಲಿಯರ್ ಮಾಡುವಂಥದ್ದು, ದೋಷಗಳನ್ನ ಕ್ಲಿಯರ್ ಮಾಡುವಂಥ ವಿಚಾರ. ಅದು ಯಾರು ಕ್ಲಿಯರ್ ಮಾಡೋದು? ನೀವೇ ಕ್ಲಿಯರ್ ಮಾಡ್ಕೊಳ್ಳುವಂಥ ವಿಚಾರ. ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರ. ಇಂತಹ ವಿಚಾರವನ್ನು ಇವತ್ತು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಏನು ವಿಚಾರ ಇದು? ಬಹಳ ಒಂದು ಸುಲಭವಾಗಿ ನಿಮ್ಮನ್ನು ನೀವು ಶುದ್ಧಿ ಮಾಡಿಕೊಂಡು ನಿಮ್ಮ ಸುತ್ತಲೂ ಇರ್ತಕ್ಕಂಥ ಪರಿಸರ, ನಿಮ್ಮ ಮನೆ, ಫ್ಯಾಕ್ಟ್ರಿ ಗೀಟ್ರಿ ಎಲ್ಲ ಶುದ್ಧಿ ಮಾಡ್ಕೊಂಡ್ಬಿಟ್ಟು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಜಪತಪಗಳನ್ನ ಮಾಡಿಕೊಂಡು, ನಾವು ಇಲ್ಲಾಂದರೆ ನಮ್ಮ ಚಾನಲ್ ಬರ್ತಕ್ಕಂಥ ಯಾವ್ದಾದ್ರು ಒಂದು ಸಿದ್ಧಿ ಮಾಡಿಕೊಂಡು ನಿಮ್ಮ ಜೀವನವನ್ನು ಅದೃಷ್ಟದ ಕಡೆಗೆ ಕರ್ಕೊಂಡು ಹೋಗಬೇಕು. ಆದರೆ ಎಲ್ಲದಕ್ಕಿಂತ ಮುಖ್ಯ ಏನಪ್ಪ ಅಂದರೆ ಶುದ್ಧಿ ಮಾಡ್ಕೊಳ್ಳೋವಂಥದ್ದು. ಶುದ್ಧಿ ಮಾಡ್ಕೋಬೇಕಾದ್ರೆ ಯಾವುದರಿಂದ ಆಗತ್ತೆ? ಈಗ ನಿಮಗೆಲ್ಲ ಗೊತ್ತಿದೆ, ನಾವೆಲ್ಲ ಹುಟ್ಟಿರೋದು ಪಂಚಭೂತಗಳಿಂದ. ಪಂಚಭೂತಗಳು ಅಂದರೆ ಅಗ್ನಿ, ವಾಯು, ಜಲ, ಪೃಥ್ವಿ, ಭೂಮಿ, ಆಕಾಶ, ಇವೆಲ್ಲ ಸೇರಿ ಪಂಚಭೂತಗಳಿಂದ ನಾವು ಸೃಷ್ಟಿಯಾಗಿರತಕ್ಕಂಥದ್ದು. ನಾವು ನಮ್ಮನ್ನು ಲೀನ ಮಾಡಬೇಕು ಅಂದರೆ ನಮ್ಮನ್ನು ನಾವು ಮರಣ ಹೊಂದಿದ ಮೇಲೆ ನಮ್ಮನ್ನು ಕೂಡ ಪಂಚಭೂತಗಳಲ್ಲೇ ವಿಲೀನ ಮಾಡಿಬಿಡ್ತಾರೆ. ಅಂತೇಳಿದರೆ ಅಗ್ನಿಲಿ ಹಾಕೋ ಸುಡ್ತಾರೆ, ಇಲ್ಲ ಭೂಮಿ ಒಳಗಡೆ ಹಾಕ್ತಾರೆ, ಉಳ್ತಾರೆ ಅಲ್ವಾ? ಸೊ ಹೀಗಾಗಿ ಈ ಪಂಚಭೂತಗಳ ಒಂದು ವಿಚಾರವನ್ನು ನಾನು ನೋಡ್ತಾ ಇರ್ಬೇಕಾದ್ರೆ ಅದರಲ್ಲಿ ಅತಿ ಶುದ್ಧವಾಗಿರ್ತಕ್ಕಂಥದ್ದು, ಅತಿ ಅದ್ಭುತವಾಗಿ ಶಕ್ತಿ ಉಳ್ಳತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಮೊದಲನೇದಾಗಿ ಅಗ್ನಿ. ಅಗ್ನಿ ಅಂದರೆ ಬೆಂಕಿ, ಬೆಳಕು, ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಉಳ್ಳಕ ಉಳ್ಳಂಥದ್ದು. ಈ ಒಂದು ಅಗ್ನಿಯನ್ನು ತಗೊಂಡು ನಾವು ನಮ್ಮ ಒಂದು ಜನ್ಮ ಜನ್ಮದ ಪಾಪವನ್ನು ತಗೊಳ್ಳೋದ ತೆಕ್ಕೊಳ್ಳೋದಲ್ದೇ ಈ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಹಿರಿಯರ ಒಂದು ಪಾಪವನ್ನು ತೆಗಿಬೋದು. ಅಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ ಇದು. ಬಹಳ ಉಚಿತವಾಗಿ ನಿಮಗೋಸ್ಕರನೇ ಹೇಳ ಹೇಳುವಂಥ ಈ ಒಂದು ಪರಿಹಾರ ನೀವೆಲ್ಲ ಶುರು ಮಾಡ್ಕೊಂಬಿಟ್ರೆ ನಿಮ್ಮ ಜೀವನದಲ್ಲಿ ಬಹಳ ಅನುಕೂಲಗಳಾಗತ್ತೆ, ಅಭಿವೃದ್ಧಿಗಳಾಗತ್ತೆ.
ವಾರಕ್ಕೆ ಒಂದು ದಿವಸ ಈ ಒಂದು ಪರಿಹಾರವನ್ನು ಪ್ರಾರಂಭ ಮಾಡಿ. ನಲವತ್ತು ವಾರದಲ್ಲಿ ಒಂದು ದಿವಸ ಅಂದರೆ ನಲವತ್ತೆಂಟು ದಿನಗಳಲ್ಲಿ ಅಥವಾ ನಲವತ್ತೆಂಟು ವಾರಗಳಲ್ಲಿ ಈ ಒಂದು ಪರಿಹಾರವನ್ನು ಮಾಡಿಕೊಂಡು ನೀವು ನಿಮ್ಮ ಜೀವನವನ್ನು ಬಹಳ ಆನಂದವಾಗಿ ಇಟ್ಕೋಬೋದು, ಅನುಕೂಲವಾಗಿ ಇಟ್ಕೋಬೋದು. ನಿಮ್ಗೆ ಇದಕ್ಕೆ ಬೇಕಾಗಿರ್ತಕ್ಕಂಥ ತಂತ್ರ ಮಂತ್ರಗಳೆಲ್ಲವೂ ನಾವು ಹೇಳ್ತೀವಿ. ಅದನ್ನೆಲ್ಲ ತಿಳ್ಕೊಂಡು ನೀವು ಈ ಒಂದು ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ನಿಮ್ಮ ಮನೆಯಲ್ಲೇ ಮಾಡ್ಕೊಳ್ಳಿ. ಏನು ಈ ಒಂದು ಪರಿಹಾರ ಅಂದರೆ, ನಿಮಗೆಲ್ಲ ಈ ಗ್ರಂಥಿಗೆ ಅಂಗಡಿಗಳಲ್ಲಿ ಸಣ್ಣದಾಗಿರ್ತಕ್ಕಂಥ ಹೋಮದ ಕುಂಡ ಸಿಗುತ್ತೆ, ಚಿಕ್ಕದು. ಎಷ್ಟು ನಿಮಗೆ ಒಂದು ಅರ್ಧ ಅಡಿಯಿಂದನೂ ಸಿಗುತ್ತೆ, ಎಷ್ಟು ಬೇಕೋ ಅಷ್ಟು. ಅದೊಂದು ತಂದು ತಗೊಳ್ಳಿ. ಸುಸ್ರುವ ಅಂತ ಹೇಳಿದ್ರೆ ಹೋಮಕ್ಕೆ ತುಪ್ಪ ಹಾಕುವಂಥ ಒಂದು ಸೌಟು ಸುಸ್ರುವ, ಅದು ಕೂಡ ಸಿಗುತ್ತೆ. ಅದೆಲ್ಲ ಒಂದು ಸೆಟ್ಟಲ್ಲಿ ಇರುತ್ತೆ, ಕೊಡ್ತಾರೆ. ಸಣ್ಣ ಸಣ್ಣದಾಗಿರ್ತಕ್ಕಂಥ ಮರದ ತುಂಡು ಅಥವಾ ಬೆರಣಿ ಇದನ್ನು ತಗೊಳ್ಳಿ. ಒಂದು ಒಂದು ಸಲ ಹೋಮಕ್ಕಾಗುವಷ್ಟು ಒಂದು ಐವತ್ತು ಗ್ರಾಮಿಂದ ಅರವತ್ತು ಗ್ರಾಮ್ ತನಕ ತುಪ್ಪ ತಗೊಳ್ಳಿ. ಜಿ ಆರ್ ಬಿ, ನಂದಿನಿ ಈ ಥರ ಶುದ್ಧವಾಗಿರ್ತಕ್ಕಂಥ ತುಪ್ಪ ತಗೊಳ್ಳಿ. ಬಿಳಿ ಸಾಸಿವೆ, ಎಳ್ಳು, ಅಕ್ಕಿ ಈ ಮೂರನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಜೊತೆಗೆ ಒಂದಷ್ಟು ಪರಿಮಳ ದ್ರವ್ಯಗಳು, ಹೂವು, ಗಂಧ, ಈ ಥರದ್ದು ಯಾವ್ದಾದ್ರು ಒಂದಷ್ಟು ಪರಿಮಳ ದ್ರವ್ಯಗಳನ್ನ ಇಟ್ಕೊಳ್ಳಿ. ಒಂದು ಚಂಬಲ್ಲಿ ನೀರು, ಒಂದು ಚಮಚವನ್ನು ಹಾಕಿಟ್ಕೊಳ್ಳಿ. ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿಬಿಟ್ಟು ಅಕ್ಕಿ ಮೇಲೆ ಒಂದು ತೆಂಗಿನಕಾಯಿ ಇಟ್ಕೊಳ್ಳಿ. ನೀವು ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಕೂತ್ಕೊಳ್ಳಿ. ಕೂತ್ಕೊಂಡು ಆ ಅಕ್ಕಿ ತಟ್ಟೆ ಮೇಲಿರ್ತಕ್ಕಂಥ ತೆಂಗಿನಕಾಯಿಗೆ ಮಹಾಗಾಯತ್ರಿ ಅಂತ ಹೇಳಿ ಪೂಜೆ ಮಾಡಿ. ಸಾಂಧ್ಯಾದೇವಿ, ಗಾಯತ್ರಿ ದೇವಿ, ಸಾವಿತ್ರಿ ದೇವಿ, ಇದೆಲ್ಲವೂ ಹೆಸರಿದೆ. ಮಹಾಗಾಯತ್ರಿ ಪೂಜೆ ಅಂತ ಹೇಳ್ಬಿಟ್ಟು ಅದು ತೆಂಗಿನಕಾಯಿಗೆ ಮಾಡಿ ಮಾಡಿಬಿಟ್ಟು ಆ ಹೋಮದ ಕುಂಡದಲ್ಲಿ ಆ ಬೆಳ್ಳಿ ಅಥವಾ ಸೌದೆಯನ್ನು ಹಾಕಿ ಒಂದಷ್ಟು ತುಪ್ಪದ ಬತ್ತಿ ಅಥವಾ ಕರ್ಪೂರದಿಂದ ಅದನ್ನು ಪ್ರಜ್ವಲ ಮಾಡಿ, ಅಂದರೆ ಬೆಳಗಿಸಿ ಅದನ್ನ. ಯಾವಾಗ ಅಗ್ನಿ ಪ್ರಾರಂಭ ಆಗುತ್ತೆ ಆವಾಗ ನೀವೇನು ಮಾಡಬೇಕು ಅಂತ ಹೇಳಿದರೆ, ಎಡಗೈಯಲ್ಲಿ ಆ ಅಕ್ಕಿ, ಎಳ್ಳು, ಬಿಳಿ ಸಾಸಿವೆ ಇರ್ತಕ್ಕಂಥದ್ದನ್ನು ಸ್ವಲ್ಪ ತಗೋಬೇಕು. ಬಲಗೈಯಲ್ಲಿ ತುಪ್ಪದ ಸೌಟು ತಗೋಬೇಕು. ತಗೊಂಡು ಎಡಗೈಯಲ್ಲಿರ್ತಕ್ಕಂಥ ಈ ಅಕ್ಕಿ, ಬಿಳಿ ಸಾಸಿವೆ, ಎಳ್ಳನ್ನು ಮೂರು ಸಲ ತಲೆ ಮೇಲೆ ರೈಟು ಲೆಫ್ಟು ತಿರುಗಿಸ್ಕೊಂಡು ನಾನು ಹೇಳುವಂಥ ಮಂತ್ರ ಹೇಳಿ ಆ ಒಂದು ಅಗ್ನಿಗೆ ಆಹುತಿಯನ್ನು ಕೊಡಬೇಕು. ಫಸ್ಟ್ ತುಪ್ಪವನ್ನು ಹಾಕಬೇಕು, ಆಮೇಲೆ ನಿಮ್ಮ ಕೈಲಿರ್ತಕ್ಕಂಥ ದ್ರವ್ಯವನ್ನು ಹಾಕಬೇಕು. ಇದೇ ಥರ ನಲವತ್ತೆಂಟು ಬಾರಿ ತುಪ್ಪ, ಮತ್ತು ಕೈಯಲ್ಲಿರ್ತಕ್ಕಂಥ ದ್ರವ್ಯ, ಇದೆರಡನ್ನು ಹಾಕಿ ನಲವತ್ತೆಂಟು ಬಾರಿ ಹಾಕಿ ಕೊನೆಗೆ ತಟ್ಟೆಯಲ್ಲಿ ಸ್ವಲ್ಪ ಸುಮಂಗಲ ದ್ರವ್ಯಗಳನ್ನೆಲ್ಲ ಇಟ್ಕೊಂಡು ಅಗ್ನಿಗೆ ಹಾಕ್ಬಿಡಿ. ಅಗ್ನಿಗೆ ಹಾಕ್ಬಿಟ್ಟು ಅಗ್ನಿ ಶಾಂತವಾಗುವವರೆಗೂ ಅಲ್ಲೇ ಬಿಟ್ಬಿಡಿ. ಅದನ್ನ ಎಲ್ಲ ಶಾಂತ ಆದಮೇಲೆ ಅದರಲ್ಲಿ ಬರುವಂಥ ಆ ಭಸ್ಮ ಇದೆಯಲ್ಲ, ಅದನ್ನು ತೆಗೆದಿಟ್ಕೊಳ್ಳಿ. ಸೊ ಮಿಕ್ಕಿದ್ದನ್ನೆಲ್ಲ ಕ್ಲೀನ್ ಮಾಡಿಬಿಡಿ. ವಾರಕ್ಕೊಂದು ದಿನ ಮಾಡೋರು ನೀವು ಅದನ್ನು ಕ್ಲೀನ್ ಮಾಡಿ ಮಾಡಿ ಮಾಡ್ಬೋದು. ವಾರಕ್ಕೆ ಒಂದು ದಿವಸ ಮಾಡೋರು ಸ್ವಲ್ಪ ಅದನ್ನು ನೋಡಿಕೊಂಡು ಮೇಂಟೈನ್ ಮಾಡಬೇಕಾಗತ್ತೆ. ಆ ಭಸ್ಮವನ್ನೆಲ್ಲ ತೆಗೆದಿಟ್ಕೊಳ್ಳಿ. ನಲವತ್ತೆಂಟು ದಿನಗಳ ಕಾಲ ವಾರಕ್ಕೆ ಒಂದು, ನಾನು ಎಕ್ಸಾಂಪಲ್ ಭಾನುವಾರ ಮಾಡ್ತೀರಾ ಅಂದ್ಕೊಳ್ಳಿ, ವಾರಕ್ಕೊಂದು ದಿವಸ, ಅದೇ ಥರ ನಲವತ್ತೆಂಟು ಭಾನುವಾರ ಮಾಡಾದಮೇಲೆ ಆ ಭಸ್ಮವನ್ನು ನೀವು ಇಟ್ಕೊಂಡು ಎಂತಹ ಒಂದು ಕಾಯಿಲೆ ಇರೋವಂಥವ್ರಿಗೆ ಬೇಕಾದ್ರೂ ಹಚ್ಚೋದು, ನೀವು ಹಚ್ಕೊಳ್ಳೋದು, ನಿಮ್ಮ ಕೆಲಸ ಕಾರ್ಯಗಳಿಗೆ ಅನುಕೂಲ ಆಗುತ್ತೆ, ನಿಮ್ಮ ವಾಹನಗಳಿಗೆ ಹಚ್ಬೋದು, ಎಲ್ಲ ಥರ ಅನುಕೂಲವಾಗುವಂಥ ಮಹಾ ಅಗ್ನಿಹೋತ್ರ ಮಹಾಹೋಮ ಇದು. ಈ ಹೋಮವನ್ನು ಯಾವುದೇ ಒಂದು ದೊಡ್ಡ ಖರ್ಚಿಲ್ಲದೆ ನೀವೇ ಸರಳವಾಗಿ ಮಾಡುವಂಥದ್ದು. ಆ ಮಂತ್ರ ಏನಿದೆಯಲ್ಲ ಅದು ಮೂಲ ಮಂತ್ರವಾಗಿರುತ್ತೆ. ಅದನ್ನು ನಮ್ಮಲ್ಲಿ ಬಂದು ದೀಕ್ಷೆ ತಗೊಳ್ಳಿ. ದೀಕ್ಷೆ ತಗೊಂಡು ನಿಮ್ಮ ಮನೆಗೆ ಹೋಗಿ ಈ ಒಂದು ಪವಿತ್ರವಾಗಿರ್ತಕ್ಕಂಥ ಕೆಲಸವನ್ನು ಪ್ರಾರಂಭ ಮಾಡಿ. ಬಹಳ ಸುಲಭವಾಗಿ ನಿಮ್ಮ ಜೀವನದಲ್ಲಿ ಇದು ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ನಮಸ್ಕಾರ.